ನಮಸ್ಕಾರ ಸ್ನೇಹಿತರೆ, ಇಲ್ಲೊಂದು ರಾಹುಲ್ ಗಾಂಧಿ ಅವರ ವಿಡಿಯೋ ಇದೆ. ಅದನ್ನ ಬಿಜೆಪಿ ಅವರು ಸಖತ್ ವೈರಲ್ ಮಾಡಿಬಿಟ್ಟಿದ್ದಾರೆ. ಏನದು, ಆ ವಿಡಿಯೋ ಏನ್ ಹೇಳುತ್ತೆ, ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ಈ ವಿಡಿಯೋ ನೋಡ್ಕೊಂಬನ್ನಿ. ಈ ವಿಡಿಯೋದಲ್ಲಿ ರಾಹುಲ್ ಗಾಂಧಿ ಅವರಿದ್ದಾರೆ. ಅಲ್ಲಿ ಒಂದು ನಾಯಿ ಇದೆ. ಆ ನಾಯಿಗೆ ಬಿಸ್ಕೆಟ್ ತಿನ್ಸೋ ಪ್ರಯತ್ನನ ರಾಹುಲ್ ಗಾಂಧಿ ಮಾಡ್ತಾ ಇರೋದನ್ನ ನೀವು ನೋಡಬಹುದು. ರಾಹುಲ್ ಗಾಂಧಿ ಅವರು ಎಷ್ಟೇ ಪ್ರಯತ್ನ ಮಾಡಿದ್ರು ಆ ನಾಯಿ ಅವ್ರು ಕೊಟ್ಟಂತ ಬಿಸ್ಕೆಟ್ನ ತಿನ್ನೋದಿಲ್ಲ. ಹಂಗಾಗಿ ರಾಹುಲ್ ಗಾಂಧಿ ಅವ್ರು ಏನ್ ಮಾಡ್ತಾರೆ, ಅಲ್ಲೇ ಇದ್ದ ಕಾಂಗ್ರೆಸ್ ಕಾರ್ಯಕರ್ತನ ಕೈಗೆ ಆ ಬಿಸ್ಕೆಟ್ ಅನ್ನು ಕೊಡ್ತಾರೆ. ಇಲ್ಲಿಂದ ಶುರುವಾಗುತ್ತೆ ನೋಡ್ರಿ ವಿವಾದ. ಬಿಜೆಪಿ ಅವರು ಮಾಡ್ತಾ ಇರೋ ಆರೋಪ ಏನಪ್ಪಾ ಅಂದ್ರೆ, ಕಾಂಗ್ರೆಸ್ ಅದರ ಕಾರ್ಯಕರ್ತರನ್ನು ನಾಯಿಗಿಂತ ಕೀಳಾಗಿ ಕಾಣುತ್ತೆ, ನಾಯಿ ತಿನ್ನೋ ಬಿಸ್ಕೆಟ್ನ ಅದು ತಿಂದೇ ಇದ್ದಾಗ ರಾಹುಲ್ ಗಾಂಧಿ ನೀನ್ ತಿನ್ನು ಅಂತ ಕಾರ್ಯಕರ್ತನಿಗೆ ಕೊಟ್ರು ಅನ್ನೋ ರೀತಿ ಈ ವಿಡಿಯೋನ ವೈರಲ್ ಮಾಡಿದ್ದಾರೆ. ಇದನ್ನ ಫಸ್ಟ್ ವಿಡಿಯೋ ನೋಡಿದಾಗ ನಮಗೆ ಅನ್ಸೋದೇ ಹಂಗೆ, ಏನು ನಾಯಿಗೆ ರಾಹುಲ್ ಗಾಂಧಿ ಬಿಸ್ಕೆಟ್ ಕೊಟ್ರು, ಅದು ತಿನ್ಲಿಲ್ಲ, ಆ ಬಿಸ್ಕೆಟ್ನ ಒಬ್ಬ ವ್ಯಕ್ತಿಗೆ ಕೊಟ್ರು ಅಂದ್ರೆ ರಾಹುಲ್ ಗಾಂಧಿ ನಾಯಿ ತಿಂದಿರೋ ಬಿಸ್ಕೆಟ್ನ ಕಾರ್ಯಕರ್ತನಿಗೆ ಕೊಟ್ರು ಅಂತ ಮೊದಲು ನೋಡಿದಾಗ ಸಹಜವಾಗಿ ಎಲ್ಲರಿಗೂ ಅನ್ಸುತ್ತೆ. ಇದೇ ವಿಡಿಯೋನ ಇಟ್ಕೊಂಡು ಈಗ ಬಿಜೆಪಿಯ I T ಸೆಲ್ನವರು ರಾಹುಲ್ ಗಾಂಧಿ ಅವ್ರನ್ನ ಸಖತ್ತಾಗಿ ಟ್ರೋಲ್ ಮಾಡ್ತಾ ಇದ್ದಾರೆ. ಈ ಹಿಂದೆ ಕಾಂಗ್ರೆಸ್ನ ಮಾಜಿ ನಾಯಕ, ಈಗಿನ ಬಿಜೆಪಿಯ ಮುಖ್ಯಮಂತ್ರಿ ಹಿಮಂತ ಬಿಸ್ವ ಶರ್ಮಾರಿಗೂ ರಾಹುಲ್ ಗಾಂಧಿ ಅವರು ನಾಯಿ ತಿಂದು ಬಿಟ್ಟಂತ ಬಿಸ್ಕೆಟ್ನ ಕೊಟ್ಟಿದ್ರು. ಆದ್ರೆ ಅದನ್ನ ನಿರಾಕರಿಸಿದಂತ ಹಿಮಂತ ಬಿಸ್ವ ಶರ್ಮಾ ಅಲ್ಲಿಂದ ಎದ್ದು ಬಂದಿದ್ರು ಅನ್ನೋದು ಈಗ ಮತ್ತೆ ಟ್ರೆಂಡ್ ಆಗ್ತಾ ಇದೆ. ಈ ಘಟನೆ ನಡೆದಿರೋದು ರಾಹುಲ್ ಗಾಂಧಿ ಅವರು ಭಾರತ್ ಜೋಡೋ ಯಾತ್ರೆ ಜಾರ್ಖಂಡ್ನಲ್ಲಿ ಮಾಡ್ತಾ ಇದ್ದಾಗ. ಈಗ ರಾಹುಲ್ ಗಾಂಧಿ ಅವರು ಈ ವಿಡಿಯೋದ ಬಗ್ಗೆ ತೀವ್ರ ಕೋಪಗೊಂಡಿದ್ದಾರೆ ಮತ್ತು ಅದಕ್ಕೆ ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ. ಈ ಬಿಜೆಪಿ ಅವರಿಗೆ ಮಾಡೋಕ್ ಬೇರೆ ಕೆಲಸ ಇಲ್ಲ, ಪೂರ್ತಿ ವಿಡಿಯೋ ಹಾಕಿಲ್ಲ, ಬರೀ ಅರ್ಧ ವಿಡಿಯೋ ಹಾಕ್ಬಿಟ್ಟು ನಾನು ಹಂಗ್ ಮಾಡ್ದೆ ಹಿಂಗ್ ಮಾಡ್ದೆ ಅಂತೇಳಿ ನನ್ನನ್ನು ಹೀಯಾಳ್ಸೋ ಕೆಲಸ ಮಾಡಿದ್ದಾರೆ ಅಂತೇಳಿ ರಾಹುಲ್ ಗಾಂಧಿ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ರಾಹುಲ್ ಗಾಂಧಿ ಏನ್ ಹೇಳಿದ್ದಾರೆ ಅದನ್ನು ನೋಡ್ಕೊಂಡ್ ಬನ್ನಿ.
Yes, sir. So you tried to feed the dog the biscuit. After the dog couldn't taste, you handed it over to the dog.
Oh yeah, because वो बिल्कुल घबराया हुआ था, कांप रहा था, और मैंने जब उसको बिस्किट दिया वो डर गया, तो मैंने उसको मालिक को दिया कि भैया आप दे दो, ये आपसे आपके हाथ से खा लेगा। फिर वो मालिक ने उसको दिया, वो खा गया। तो इसमें मतलब इशू क्या है?
So what the B J P have said is that the person who handed It over, the Malik, the dog owner, was actually a Congress karyakarta.
No, where where is ये कांग्रेस कार्यकर्ता? वो कुत्ते को लाया मेरे पास, कुत्ता घबराया हुआ था, मैंने उसको खाने खाने को दिया, वो कांप रहा था ऐसे। फिर मैंने कहा भैया आप खिला दो, उसने खिला दिया।
हाँ जी, आपने झारखंड की यात्रा की चार दिनों तक झारखंड की यात्रा रही।
मतलब ये ये कुत्तों से ऑब्सेशन क्या है?
राहुल जी, चार दिनों तक झारखंड की यात्रा रही है।
नहीं, सचमुच ये बीजेपी के लोगों को कुत्तों से ऑब्सेशन क्या है? कुत्तों ने क्या बिगाड़ा है?
ಇದರಲ್ಲಿ ರಾಹುಲ್ ಗಾಂಧಿ ಮಾತಾಡ್ತಾ, ಇದರಲ್ಲಿ ಸಮಸ್ಯೆ ಏನೈತೆ ನನಗೆ ಅರ್ಥ ಆಗ್ತಾ ಇಲ್ಲ. ನಾನು ನಾಯಿಗೆ ಬಿಸ್ಕೆಟ್ ಕೊಡೋಕೆ ಪ್ರಯತ್ನ ಪಟ್ಟಿದ್ದು ನಿಜ, ಆದ್ರೆ ಅದು ನಾನು ಕೊಟ್ಟ ಬಿಸ್ಕೆಟ್ ತಿನ್ಲಿಲ್ಲ. ಯಾಕಂದ್ರೆ ನಾನು ನಾಯಿಗೆ ಹೊಸಬ. ತಕ್ಷಣ ನನ್ನ ನಾಯಿ ಓನರ್ನ ಕರೆದೆ, ಅವನ ಕೈಗೆ ಬಿಸ್ಕೆಟ್ ಕೊಟ್ಟು ನೀನೇ ತಿನ್ಸಪ್ಪ, ಈಗ ತಿನ್ಬಹುದೇನೋ ಅಂತ ಹೇಳ್ದೆ. ಅವನು ಕೊಟ್ಟಾಗ ನಾಯಿ ತಿಂತು ಅಷ್ಟೇ. ಇದರಲ್ಲಿ ಸಮಸ್ಯೆ ಏನು ಇದೆ ನನಗೆ ಅರ್ಥ ಆಗ್ತಿಲ್ಲ ಅಂತ ರಾಹುಲ್ ಗಾಂಧಿ ಅವರು ಇದಕ್ಕೆ ರಿಪ್ಲೈ ಮಾಡಿದ್ದಾರೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.